ಏನೇ ರೂಪ, ಮದುವೆ ವಿಚಾರ ಮಾತನಾಡಿದ್ರೆ ಮುಖವನ್ನೇ ಕೆಡಿಸ್ಕೊಳ್ತೀಯಲ್ಲ, ಯಾಕೆ? ಮದುವೆ ಅಂದ್ರೆ ನಿಂಗೆ ಇಷ್ಟ ಇಲ್ವೇನೆ?
ಒಂದು ಹೆಣ್ಣಿಗೆ ಮದುವೆ ಜೀವನ ಒಂದು ಬಂಧನ, ಯೌವನವನ್ನು ಹಾಳು ಮಾಡುವ ಒಂದು ಕ್ರೀಡೆ, ಮಕ್ಕಳನ್ನು ತಯಾರಿಸುವ ಒಂದು ಕಾರ್ಖಾನೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ನನಗೆ ಮದುವೆ ಅನ್ನೋದೇ ಇಷ್ಟವಿಲ್ಲ.
ರೂಪಾ, ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ನಗು ಬರ್ತಾ ಇದೆ. ಯಾಕೆಂದ್ರೆ ಹಿರಿಯರ ವಾಣಿಗಳನ್ನು ಕೇಳಿಲ್ವೇ? ಈ ಭಾರತ ಸಂಸ್ಕೃತಿಯಲ್ಲಿ ಮದುವೆಯಾದ ಹೆಣ್ಣಿನ ಬಾಳು ಮುಕ್ತಿ ಹೊಂದುತ್ತೆ. ಮನೆ, ಗಂಡ, ಮಕ್ಕಳು ಅಂತಿದ್ರೆ ಆ ಹೆಣ್ಣಿಗೆ ಒಂದು ಮುಕ್ತಿಯೂ ದೊರೆಯುತ್ತೆ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಮದುವೆಯಾದ ಹೆಣ್ಣಿನ ಜೀವನ ಮಹಾ ತ್ಯಾಗಿಯಾಗಿರುತ್ತೆ, ಅದೇ ಮದುವೆ ಇಲ್ಲದ ಹೆಣ್ಣು ಮಹಾರೋಗಿಯಂತೆ ನೋಡುವರಮ್ಮ ಅಂತ. ಅಲ್ಲದೆ
ಅಮ್ಮ ಮಹಾದೇವಿ, ಸಾಕು ಮಾಡು, ಮಾತೆತ್ತಿದರೆ ಸಾಕು, ವೇದಾಂತ ಶುರು ಮಾಡ್ಬಿಡ್ತೀಯ. ಅಮ್ಮ, ಈ ಮದುವೆ ಮುಂಚೆ ಅದೆಲ್ಲ ನಿನ್ನ ಪಾಲಿಗಿರಲಿ ಅಷ್ಟೇ.
ಅಲ್ವೇ, ಮದುವೆ ಬೇಡ ಬೇಡ ಅನ್ನೋವಳು ಹಾಗೆ ಇರ್ಬೇಕಾಗಿತ್ತು. ಆದ್ರೆ ನಿನ್ನ ಪ್ರಿಯತಮನೊಂದಿಗೆ ಚಕ್ಕಂದವಾಡ್ತಾ ಇದೆಯಲ್ಲ, ಇದಕ್ಕೇನಂತಾರೆ?
ಛೀ, ನಾನು ಪ್ರೀತಿ ಮಾಡಿದ್ದು ಮದುವೆಗೋಸ್ಕರ ಅಲ್ಲ, ಎಂಜಾಯ್ ಮಾಡೋಕೆ ಅಷ್ಟೇ. ಇಲ್ಲ, ಸಮುದ್ರನ ನೀರನ್ನು ನೋಡಿ ಚೆನ್ನಾಗಿದೆ ಅಂತ ಸಂತೋಷ ಪಡಬೇಕು. ಅದನ್ನು ಕುಡಿಯಲು ಹೋಗೋದು ಮುಟ್ಟಾಳತನ. ಬಾಯಾರಿಕೆ ಆದಾಗ ನೀರನ್ನು ಕುಡಿದರೆ ಬಾಯಾರಿಕೆ ಹಿಂಗೋದು. ಇನ್ನು ವಯಸ್ಸಿದ್ದಾಗ ನಾವು ಈ ಹರೆಯ ಯೌವನವನ್ನು ಮುಚ್ಚಿಡಬಾರ್ದು, ಮಜಾ ಮಾಡಬೇಕು.
ರೂಪಾ, ಬರಬರ್ತಾ ನೀನು ದಾರಿನ ತಪ್ತಾ ಇದೆ. ನಿನ್ನ ಉಪದೇಶ ನನಗೇಕೋ ಸರಿ ಕಾಣದು. ನೋಡು, ನನ್ನ ಗೆಳತಿಯಾಗಿ ನಿನಗೊಂದು ಬುದ್ಧಿ ಮಾತನ್ನು ಹೇಳ್ತಾ ಇದ್ದೀನಿ. ಆ ಮಾತು ಕೇಳಿ ಮುನ್ನಡೆದ್ರೆ ಒಳ್ಳೇದಾಗುತ್ತೆ, ಇಲ್ಲವಾದ್ರೆ ಮಣ್ಣಾಗಿ ಹೋಗುತ್ತೆ ನಿನ್ನ ಬಾಳು. ಎಚ್ಚರದಿಂದ ನೀರು.
ನನಗೆ ಎಚ್ಚರದ ಉಪದೇಶ ನೀನು ಹೇಳ್ತಾ ಇದೆಯಲ್ಲ, ಹಾಗಾದ್ರೆ ನೀನು ನಿಮ್ಮ ಸೋದರ ಮಾವನನ್ನು ಮದುವೆ ಆಗ್ತಾ ಇದೆಯಲ್ಲ, ಇದು ಅಪರಾಧ ಅಲ್ವೇನು?
ಅಯ್ಯೋ ಹುಚ್ಚಿ, ನನ್ನ ಸಹೋದರ ಮಾವ ಮಂಜು ಯಾರಂತ ತಿಳಿದುಕೊಂಡಿದ್ದೀಯ? ಕಾಸ ಕಾಸ ನನ್ನ ಅತ್ತೆ ಮಗ, ಅಂದ್ರೆ ನನ್ನ ತಂದೆ ತಾಯಿಯ ಮಗ, ತನ್ನ ತಂದೆ ತಂಗಿಯ ಮಗ. ನಾವಿಬ್ರು ಚಿಕ್ಕಂದಿನನ್ನೇ ಪ್ರೀತಿಸ್ತಾ ಇದ್ದೀವಿ. ಅದು ಅಲ್ಲದೆ ನಮ್ಮ ತಂದೆಗೆ ತನ್ನ ತಂಗಿ ಹತ್ರ ಮಾತು ತೆಗೆದುಕೊಂಡಿದ್ಲಂತೆ. ಅಣ್ಣ, ಹೇಗಿದ್ರೂ ನೀ ಕೊಟ್ಟ ಮನೆಗೆ ನಾನು ಮದುವೆಯಾಗಿ ಹೋಗಿದ್ದೇನೆ. ನಾನು ಬಡವಿ, ಇವತ್ತು ನಾಳೆ ಅನ್ನವಳು. ನನ್ನ ಮಗ ಅನಾಥನಾಗಬಾರ್ದು. ಅವನನ್ನ ದತ್ತಕ್ಕೆ ತೆಗೆದುಕೊಂಡು ಅವನಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು, ಅವನಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ನಿನ್ನ ಮಗಳ ಜೊತೆ ಮದುವೆ ಮಾಡು ಅಂತ ವಚನ ತೆಗೆದುಕೊಂಡಿದ್ಲಂತೆ. ಆ ವಚನದ ಪ್ರಕಾರ ನಮ್ಮ ತಂದೆಯವರು ನನ್ನನ್ನು ಕೊಟ್ಟು ಮಂಜುವಿಗೆ ಮದುವೆ ಮಾಡ್ತಾ ಇದ್ದಾರೆ. ಮಾನಸಿಕವಾಗಿ ಮದುವೆ ಆಗುತ್ತೆ ಅಂತ ನಿರ್ಧಾರ ಮಾಡಿದ ಮೇಲೆ ನಾನು ಪ್ರೀತಿ ಮಾಡೋದ್ರಲ್ಲಿ ತಪ್ಪೇನಿದೆ ಹೇಳು?
ಆಯ್ತಮ್ಮ ಮಹಾರಾಣಿಯವರೇ, ಇದೆಲ್ಲ ನಿನಗೆ ಸೂಟ್ ಆಗುತ್ತೆ, ನನಗೇನಾಗೋದಿಲ್ಲ. ನಾನಿನ್ನು ಬರ್ಲೇ?
ಅಯ್ಯಯ್ಯೋ ನಿಲ್ಲೆ, ಮಾತಿನ ಮರದಲ್ಲಿ ಮರ್ತಾ ಹೋಗ್ಬಿಟ್ಟಿದ್ದೆ, ಬಂದ ವಿಷಯ ಹೇಳೋದನ್ನೇ ಮರ್ತಿದ್ದೆ. ಅಂದ ಹಾಗೆ ನಾಳೆ ನನ್ನ ನಿಶ್ಚಯ ಕಾರಣವಿದೆ, ನಾಳೆ ತಪ್ಪಿಸದೆ ಬರಬೇಕು, ಆಯ್ತಾ?
ಅಯ್ಯೋ, ಇಂಥ ಕಾರ್ಯಕ್ಕೆ ನಾನು ಬರ್ದೇ ಇರ್ತೀನ? ಆಯ್ತು, ನಂದು ತುಂಬಾ ಕೆಲಸವಿದೆ, ನಾನು ಬರ್ತೀನಿ, ಬಾಯ್.
ಬಾಯ್.
ಹಲೋ ಭಾರತಿ,
ಹಲೋ ಕರ್ಮೇಂದ್ರ.
ತಾವೇನು ಈ ಕಡೆ, ಯಾವ ಕಡೆ ಪ್ರಯಾಣ?
ಏನಿಲ್ಲ, ನಾಳೆ ನನ್ನ ಮದುವೆ ನಿಶ್ಚಯ ಕಾರಣವಿದೆ, ಅದಕ್ಕಾಗಿ ರೂಪಾಳಿಗೆ ತಿಳಿಸಿ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರೊಳಗಾಗಿ ತಾವು ಬಂದ್ರಿ. ನೀವು ಬಂದದ್ದು ಒಂದು ರೀತಿಯಲ್ಲಿ ನನಗೆ ಒಳ್ಳೇದೇ ಆಯ್ತು. ನಾಳೆ ತಪ್ಪಿಸ್ದೆ ನೀವು ಬರಬೇಕು. ಬರ್ಲಾ? ಬಾಯ್.
ಭಾರತಿ, ಮಲ್ಲಿಗೆ ಹೂವಿನ ಸ್ವಾಗತಕ್ಕೆ ಕಾದು ಕುಳಿತಿದ್ದೆ. ನೀ ಕರೆದ್ರೆ ಬರದೇ ಇರ್ತೇನಾ? ಖಂಡಿತವಾಗಿಯೂ ಬಂದೇ ಬರುತ್ತೇನೆ ನಿನ್ನ ಸಂತಸದ ಸಂಭ್ರಮಕ್ಕೆ.
Thank you mister Karmendra brother.
Brother ಏನಂದೆ?
ಬ್ರದರ್ ಅಂದೆ.
ಭಾರತಿ, ಈ ನಿನ್ನ ಬಾಯಿಂದ ಬರುವ ಬ್ರದರ್ ಅನ್ನೋ ಶಬ್ದ ಈ ಕರ್ಮೇಂದ್ರನಿಗೆ ಶೋಭೆ ತರಲ್ಲ.
ಕರ್ಮೇಂದ್ರ
ನಿಜ, ಈ ಕರ್ಮೇಂದ್ರನ ಕಥೆಯಲ್ಲಿ ನಿನಗೆ ಸಿಕ್ಕ ಪಾತ್ರವೇ ಬೇರೆ, ಆದ್ರೆ ನೀನು ಅಭಿನಯಿಸ್ತಾ ಇರೋ ಪಾತ್ರನೇ ಬೇರೆ.
ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು?
ನಾನೇ ಹೇಳ್ತೀನಿ, ಅವಕಾಶ ಕೊಡ್ತೀರಾ?
ಯಾಕೆ ಸಂಕೋಚವೇ?
ಭಾರತಿ, ಸಂಕೋಚವೆನ್ನುವ ಶಬ್ದಕ್ಕೆ ಆಸ್ಪದವಿಲ್ಲ ಈ ಕರ್ಮೇಂದ್ರನ ಮನದಲ್ಲಿ. ಬಹುದಿನಗಳಿಂದ ನನ್ನ ಹೃದಯದಲ್ಲಿ ಬಯಕೆ ಎಂಬ ಆಸೆಯನ್ನ ಬಚ್ಚಿಟ್ಟಿದ್ದೇನೆ. ಇವತ್ತು ನಿನ್ನ ಮುಂದೆ ಅದನ್ನ ಹೇಳುತ್ತೇನೆ, ಆದರೆ ನೀನು ಅದನ್ನ ನಿರಾಕರಿಸಬಾರದು.
ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ? ನೋಡಿ, ನೀವು ಆಡುತ್ತಿರುವ ಮಾತು ಒಳ್ಳೆ ಮಾತಾಗಿದ್ರೆ ಖಂಡಿತವಾಗ್ಲೂ ಕೇಳ್ತೀನಿ, ಅದೇ ತುಚ್ಛತನದ ಮಾತಾಗಿದ್ರೆ ಖಂಡಿತವಾಗ್ಲೂ ನಿರಾಕರಿಸುತ್ತೇನೆ. ಹೇಳಿ ನಿಮ್ಮ ಮನದಾಸೆ ಏನು ಅಂತ.
ಭಾರತಿ, ನಾವಿಬ್ಬರು ಪರಿಚಯವಾಗಿ ಎಷ್ಟು ದಿನಗಳಾದವು?
ಸುಮಾರು 4-5 ವರ್ಷ ಆಯ್ತು. ಅದು ಅಲ್ಲದೆ ನಾವಿಬ್ರು ಕಾಲೇಜ್ ಸಹಪಾಠಿಗಳಲ್ವೇ?
ಹೌದಲ್ವಾ? ಹಾಗಿದ್ಮೇಲೆ ಇಷ್ಟು ದಿನ ನಾನು ನಿನ್ನನ್ನ ಯಾವ ದೃಷ್ಟಿಯಿಂದ ನೋಡ್ತಾ ಬಂದಿದ್ದೇನೆ?
ನೀವಾ ನನ್ನನ್ನ ಇದುವರೆಗೂ ತಂಗಿ ಎನ್ನುವ ದೃಷ್ಟಿಯಿಂದ ನೋಡ್ಕೊಂತ ಬಂದಿದ್ದೀರಿ, ಅದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು ಬ್ರದರ್. ನಾನು ಬರ್ಲಾ?
ಏ ನಿಂತ್ಕೋ ಭಾರತಿ, ಹುಲಿ ಯಾವತ್ತಾದ್ರೂ ಜಿಂಕೆನ ತಂಗಿ ಸಹೋದರಿ ಅಂತ ತಿಳ್ಕೋಬಹುದೇ?
ಅದೇ ರೀತಿ ಮುಂಗಿಸಿ ಎಂದಾದ್ರೂ ಹಾವಿನ ಸ್ನೇಹ ಬಯಸಬಹುದೇ?
ಏ ಭಾರತಿ, ಸುಮ್ಮನೆ ತರ್ಕ ಮಾಡಿ ನನ್ನ ಜೊತೆ ಹಠ ಮಾಡಬೇಡ.
ಏ, ನೀನು ಹೆದರಿಸಿದ ತಕ್ಷಣ ಹೆದರೋಕೆ ನಾನೇನು ಕುರಿಮರಿಯಲ್ಲ. ಇವೆಲ್ಲವನ್ನು ಮುಗಿಸ್ಕೊಂಡೇ ನಾನು ಇಲ್ಲಿಗೆ ಬಂದಿದ್ದೇನೆ. ನೋಡು, ನಿನ್ನನ್ನ ಮನಸಾರೆ ಪ್ರೀತಿ ಮಾಡಿ ಮದುವೆ ಆಗ್ಬೇಕೆಂದ ರೂಪಾಳ ಕೊಳ್ಳೆಗೆ ಮೊದಲು ತಾಳಿ ಕಟ್ಟಿ ಮದುವೆಯಾಗು.
ಭಾರತಿ, ನಾನು ಆ ರೂಪಾಳ ಕೊಳ್ಳಿಗೆ ತಾಳಿ ಕಟ್ಟೋಕೆ ಅವಳನ್ನ ಪ್ರೀತಿಸ್ತಾ ಇಲ್ಲ. ಅವಳ ಜೊತೆ ಎಂಜಾಯ್ ಮಾಡೋದಕ್ಕೆ, ಅವಳ ಜೊತೆ ಮಜಾ ಮಾಡೋದಕ್ಕೆ ಪ್ರೀತಿಯ ನಾಟಕ ಮಾಡ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇದ್ದೇ ಇದಲ್ಲ ಕೈ ಕೊಡೋದು.
ಲೇ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಇದ್ರಲ್ಲೇ ಗೊತ್ತಾಗುತ್ತೋ ನಿನ್ನ ಸತ್ವಗುಣ ಎಂಥದ್ದು ಅಂತ. ಅಲ್ಲ, ನಿನ್ನನ್ನ ಮನಸಾರೆ ಪ್ರೀತಿ ಮಾಡಿದ ಹುಡುಗಿ ಕೊಳ್ಳೆಗೆ ತಾಳಿ ಕಟ್ಟದೆ ನಿನ್ನನ್ನ ವೈರಿಯಾಗಿ ಕಾಣ್ತಿರುವ ನನ್ನ ಕೊಳ್ಳೆಗೆ ತಾಳಿ ಕಟ್ಟಿದ್ಯ ಅಂತೀರಾ? ಅದಕ್ಕೇನೋ ಗ್ಯಾರಂಟಿ?
ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ನಂಬಿಕೆ ಇಡಬೇಕೆನ್ನುವುದು ಮನುಷ್ಯರ ಮೇಲೆ. ಮನುಷ್ಯತ್ವ ಇರುವ ಮನುಷ್ಯರನ್ನ ನಂಬಿ ಹಾಲು ಕುಡಿಸುತ್ತೇನೆ ಹೊರತು ಹಾವಿಗೆ ಹಾಲು ಕೊಟ್ಟು ಕೈ ಕಚ್ಚಿಸಿಕೊಳ್ಳುವ ಮೂರ್ಖ ಹೆಣ್ಣು ನಾನಲ್ಲ. ಬಾಯ್.
ಭಾರತಿ, ಸುಮ್ಮನೆ ಹಠ ಮಾಡಬೇಡ. ಗರ್ವದಿಂದ ಮಾತನಾಡಿ ಈ ಕರ್ಮೇಂದ್ರನನ್ನು ಮೂರ್ಖನಂತ ತಿಳ್ಕೊಳ್ಬೇಡ. ಏಯ್, ನಾನ್ ಮನಸ್ಸು ಮಾಡಿದ್ರೆ ಏನ್ ಮಾಡ್ತೀನಿ ಗೊತ್ತಾ?
ಏನೋ ಮಾಡ್ತೀಯಾ?
ಏಯ್, ಈ ನಿನ್ನ ಮುದ್ದಾದ ಮುಖವನ್ನು ಯಾರು ಇಲ್ಲದ ಸಮಯ ನೋಡಿ ನಿನ್ನನ್ನ ಹೊತ್ತೊಯ್ದು ದಟ್ಟ ಕಾಡಡವಿಯಲ್ಲಿ ನಿನ್ನ ಶೀಲಹರಣ ಮಾಡುತ್ತೇನೆ.
ಬಾಯಿಗೆ ಬಂದಂತೆ ಇನ್ನೊಂದು ಶಬ್ದ ನಿನ್ನ ಬಾಯಲ್ಲಿ ಬಂದಿದ್ಯಾ ಆದ್ರೆ ಇದು ಕೊಡ್ತಿರೋದು ಸ್ಯಾಂಪಲ್. ಇನ್ನೊಂದು ಮಾತು ಬಾಯಲ್ಲಿ ಬಂತು, ಮೈಂಡ್ it.
ಏ ಭಾರತಿ, ನೀನು ಈ ಕರ್ಮೇಂದ್ರನ ಕೆನ್ನೆಗೆ ಹೊಡೆದಾಕ್ಷಣ ನೀನು ಗೆದ್ದೆ ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ಏ ಭಾರತಿ, ಕಳೆದು ಹೋದ ಪ್ರಾಣವನ್ನು ಯಮನಿಂದ ಮರಳಿ ಪಡೆಯಬಹುದು, ಹಾವಿನ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳಬಹುದು, ಸಮುದ್ರದ ಅಲೆಗಳ ಎದುರು ಈಜಿ ದಡ ಸೇರಬಹುದು. ಆದರೆ ಆದರೆ ಈ ಕರ್ಮೇಂದ್ರನನ್ನು ಎದುರು ಹಾಕಿಕೊಳ್ಳುವ ಗಂಡಸು ಯಾರೂ ಇಲ್ಲ. ಅದೇ ರೀತಿ ಈ ಕರ್ಮೇಂದ್ರ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೇ ಬಿಟ್ಟಿಲ್ಲ. ಭಾರತಿ, ನೋಡ್ತಾ ಇರು, ಒಂದಿಲ್ಲ ಒಂದು ದಿನ ನಿನ್ನನ್ನು ಶೀಲಹರಣ ಮಾಡದೇ ಇದ್ರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ.
ಆದ್ರೂ ಭಾರತಿ, ಯಾಕೋ ಏನೋ ನೀನ್ ನನ್ಗೆ ಬೈತೀಯ, ಹೊಡಿತೀಯ, ಆದ್ರೂ ನಿನ್ ಮೇಲೆ ಏನೋ ಒಂಥರ ಪ್ರೀತಿ. ನಿನ್ ನೆನೆಸ್ಕೊಂಡ್ರೆ ಆಹಾ, ಕಣ್ಸಲ್ಲೂ ನೀನೆ, ಮನ್ಸಲ್ಲೂ ನೀನೆ. ನಿಜ ಹೇಳ್ತೀನಿ Bharathi, I love you Bharathi, I love you.
ನನ್ನಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ.
ನನ್ನ ಒಡೆಯ, ಗೆಳೆಯ, ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು, ನೀಡು.
ದಿನ ರಾತ್ರಿ ಕಾಡಿದ ತುದಿ ಮೀಸೆ ತೂಗಿದ ಚಲುವೆ ಚಲುವೆ ನೀನೇನ. ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತ ಭಂಗ ಮಾಡೋ ಕನಸು, ನಡೆದಿದೆ ಪರದಾಟ ನಿನಗೆ. ಮಹಾರಾಣಿ ನನ್ನ ಜೊತೆಗಾತಿ, ಈ ಹಾಡಿನಂತೆ ನೀ ತಂದೆ. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರ ನನ್ನ ಸನಿಹಕ್ಕೆ. ಗಿಳಿದು ಬಂದಂತ ಸೌಂದರ್ಯ ಸುರಸುಂದರಿ, ಸುರಲೋಕದ ಸುಖ ನಮಗಾಗಿದೆ. ಎದೆ ಕೋಗಿಲೆ ಇದು ಹಾಡಿದೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಕೂಡಿದ ಹಾಗೆ. ಅಂತರಾಳದಲ್ಲಿ ಏನು ನೂರು ಕನಸು ನನಗೆ. ಏನು ಆತುರವು ಏನು ಕಾತುರವು ಏಕೆ ಹೀಗೆ ನಾನು ಕಾಣೆ.
ಚಿನ್ನ, ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ.
ಅನುರಾಗದ ಹೊಸ ಆನಂದವೇ, ಬಹು ಜನ್ಮದ ನಮ್ಮ ಅನುಬಂಧವೇ, ಹೂವಾಗಿ ತನುಜನಾಗಿ ಹಾಡಾಗಿ ಮನ ತೂರಾಡಿ ಜೀವನದಿ ತೇಲಿದನು ನಾನು ಹೊಳೆಯಲಿಯಾಗಿ.
ಜೀವನದ ಸಾಗರದಿ ತೇಲಿಯಾಗಿ.
ನೀ ಬಾರ ನನ್ನ ಸನಿಹಕ್ಕೆ.
ಓ ಕಣ್ಸ, ಓ ಅಂದಂಗೆ ಕಲಿಯುಗದ ರಂಬೆ ಈ ಕಡೆನೇ ಬರ್ತಾ ಇದ್ದಾಳೆ. ಬರ್ಲಿ, ಅವಳ ಜೊತೆನೂ ಪ್ರೀತಿ ನಾಟಕ ಆಡಿದ್ರಾಯ್ತು.
ಹಲೋ ಕರ್ಮೆ.
ಹಾಯ್ ರೂಪಾ.
ಏನು ಮಧ್ಯ ರಸ್ತೆಯಲ್ಲಿ ನಿಂತು ಏನು ಗಾಢವಾಗಿ ವಿಚಾರ ಮಾಡ್ತಾ ಇದ್ದೀರಲ್ಲ, ಏನದು ವಿಚಾರ?
ಏನಿಲ್ಲ ರೂಪಾ, ನಾನು ಯಾವತ್ತೂ ಈ ರೀತಿ ರಸ್ತೆ ಮೇಲೆ ನಿಂತ್ಕೊಂಡು ಮತ್ತೊಬ್ಬರಿಗೆ ಕಾದಿದ್ದೇ ಇಲ್ಲ. ಆದರೆ ಇವತ್ತು ನೀನು ಈ ಕಡೆ ಬರೋ ವಿಚಾರ ತಿಳಿತು, ಹೀಗಾಗಿ ನಿಂಗೋಸ್ಕರ ಈ ದಾರಿಯಲ್ಲಿ ಕಾಯ್ತಾ ನಿಂತಿದ್ದೆ.
ಯಾಕೆ ಅಂದ್ರೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿನಾ?
ಹೌದು ರೂಪಾ. ರೂಪಾ, ಸೂರ್ಯ ಚಂದ್ರರಿಲ್ಲದೆ ಜಗತ್ತು ಬದುಕಬಹುದೇ? ಅದೇ ರೀತಿ ನೀನಿಲ್ಲದೆ ನಾನು ಒಂದು ಕ್ಷಣ ಕೂಡ ಬದುಕಲ್ಲ. ನನ್ನ ರಕ್ತದ ಕಣ ಕಣಗಳಲ್ಲಿಯೂ ನೀನೇ ತುಂಬಿಕೊಂಡಿದ್ಯಾ ರೂಪ. ನಿನ್ನ ಮುಖ ನೋಡದೆ ನನ್ನ ನಿದ್ದೆನೇ ಬರಲ್ಲ. ಇಷ್ಟರ ಮೇಲೆ ಅರ್ಥ ಮಾಡ್ಕೋ ನನ್ನ ಪ್ರೀತಿ ಎಷ್ಟರ ಮಟ್ಟಿಗಿದೆ ಅಂತ.
ನಿಮ್ಮನ್ನು ಎಂದೂ ಅರ್ಥ ಮಾಡಿಕೊಂಡು ನನ್ನ ಹೃದಯದಲ್ಲಿ ನಾನು ಇಳಿಸಿಕೊಂಡಿದ್ದೇನೆ. ಬಹುದಿನದಿಂದ ಬಯಕೆ ಇದೆ, ಅದನ್ನು ನಿಮ್ಮ ಮುಂದೆ ಹೇಳಬೇಕೆಂದು ತುಂಬ ಆಸೆ ನನ್ನದು.
ಅದೇನು ನಿನ್ನ ಬೈಕೆ? ಸಂಕೋಚವಿಲ್ಲದೆ ಹೇಳು ರೂಪ.
ಈಗ ಈಗ ನಾನು
ಈ ನೀನು ನೀನು
ನಾನು ನಾನು ಈಗ
ಹಾ
3 ತಿಂಗಳ ಗರ್ಭಿಣಿ.
ರೂಪಾ, ಏ ರೂಪಾ, ಏನ್ ಹೇಳ್ತಾ ಇದೀಯ ನೀನು? ನೋಡು, ಸುಳ್ಳು ಹೇಳ್ಬೇಡ, ಸುಮ್ಮನೆ ತಮಾಷೆ ಮಾಡಬೇಡ. ಯಾಕೆ ಸುಳ್ಳು ಹೇಳ್ತಿದ್ಯಾ?
ಯಾಕೆ ನಾನೇಕೆ ಸುಳ್ಳು ಹೇಳಲಿ? ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ನಿಮ್ಮ ಮುಂದೆ ಸುಳ್ಳು ಹೇಳುವಂತ ಅವಶ್ಯಕತೆ ಆದರೂ ನನ್ನಲ್ಲಿ ಏನಿದೆ? ಯಾಕೆ ನಾನು ಗರ್ಭಿಣಿ ಆದ್ರೆ ನಿಮಗೆ ಸಂತೋಷವಾಗ್ತಾ ಇಲ್ವೇ?
ಸಂತೋಷ ಅಂತಲ್ಲ, ಇದು ಯಾಕೋ ಒಂಥರ ಕಷ್ಟದ ವಿಷಯ.
ಯಾಕೆ?
ಯಾಕಂದ್ರೆ ಮದುವೆ ಮುಂಚೆ ಗರ್ಭಿಣಿ ಆದ್ರೆ ಸಮಾಜ ಆ ಹೆಣ್ಣಿಗೆ ಏನೋ ಕೆಟ್ಟ ಪಟ್ಟ ಕಟ್ಟುತ್ತೆ. ಅದಕ್ಕೆ
ಕೂಲ್ ಡೌನ್. ಚಿಂತೆ ಮಾಡಿ ಪ್ರಾಣಕ್ಕೆ ಏನಾದರೂ ಅಪಾಯ ಮಾಡ್ಕೊಂಡ್ಬಿಟ್ಟಿರಾ? ನಾನು ಇಲ್ಲಿವರೆಗೆ ಹೇಳಿದ್ದು ತಮಾಷೆ ಅಷ್ಟೇ. ಯಾಕೆ ನಾನು ಗರ್ಭಿಣಿ ಅಂದ ತಕ್ಷಣ ನಿಮ್ಮ ಮುಖವೆಲ್ಲ ಬಾಡ್ತಾ ಇದೆಯಲ್ಲ, ಯಾಕೆ? ನಾನು ಗರ್ಭಿಣಿ ಆದ್ರೆ ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟೋದು ಗ್ಯಾರಂಟಿ ತಾನೇ?
ಗ್ಯಾರಂಟಿ. ಇಡೀ ಕರ್ನಾಟಕವೇ ಗ್ಯಾರಂಟಿಯಲ್ಲಿ ಮುಳುಗಿದಾಗ ನಾನು ಕಟ್ಟದೇ ಇರ್ತೇನಾ? ರೂಪಾ, ನೀನು ಗರ್ಭಿಣಿ ಆದ್ರೆ ನಾ ಕಟ್ಟುವ ಅರಮನೆಗೆ ಕಾಲಿಡುವುದು ನೀ ಗ್ಯಾರಂಟಿ. ಇಲ್ಲದೆ ಹೋದ್ರೆ ಇದ್ದೇ ಇದಲ್ಲ ನಮಗೆ ಇದೇ ದಾರಿ, ಅದೇ ಗ್ಯಾರಂಟಿ. ಅದಕ್ಕೂ ಮೊದಲು ನೀನು ನಿಮ್ಮನೇಲಿರೋ ನೋಟಿನ ಕಂತೆ ಕಂತೆಗಳನ್ನ ತಂದು ಕೊಟ್ಬಿಡು ಪ್ಲೀಸ್ ತುಂಟಿ.
ತಿಳಿದುಕೊಂಡಿದ್ದೇನೆ ಈ ನಿಮ್ಮ ಮಾತನ್ನು. ನೋಡಿ, ನೀವೇ ನನ್ನವರಂದ ಮೇಲೆ ನೀವು ನನ್ನ ಹೃದಯದಲ್ಲಿ ಜಾಗ ಹೂಡ್ಬಿಟ್ಟಿದ್ದೀರಾ. ಅಷ್ಟೇ ಅಲ್ಲ, ನನ್ನ ತಂದೆ ನನ್ನ ಹೆಸರಿಗೆ 2 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಆ 2 ಲಕ್ಷ ರೂಪಾಯಿ ಕೂಡ ನಾನು ನಿಮ್ಮ ಕೈಗೆ ಸೇರಿಸುತ್ತೇನೆ. ನೀವೇನೋ ಚಿಂತಿಸಬೇಡಿ ಎಂದು ನೀವು ನನ್ನವರಂದ ಮೇಲೆ ನಾನು ಇಷ್ಟು ಮಾಡದೇ ಇರ್ತೀನ?
ಅದಿರಲಿ, ನಾನು ಬಂದು ತುಂಬ ವೇಳೆ ಆಯಿತು, ನಾನು ಬರಲೇ?
ಏ ರೂಪಾ, ನಿಂತ್ಕೋ. ಅಲ್ಲ, ಹಾಗೆ ಬಂದು ಹಾಗೆ ಹೋಗ್ಬಿಡೋದಾ? ಇಷ್ಟು ಮಾತಾಡೋಕೆ ಅಲ್ಲಿಂದ ಇಲ್ಲಿವರೆಗೆ ಬರೋದಾ?
ಮತ್ತೆ ಬೇರೆ ಏನಾದರೂ ಕೆಲಸವಿದೆ ಏನು?
ಅಲ್ಲ, ಗೊತ್ತೇ ಇದೆ ಅಲ್ಲ,
ಏನಿದು ನಿಮ್ಮ ಮಾತಿನ ಅರ್ಥ?
ನಮ್ಮ ಪ್ರೇಕ್ಷಕ ಪ್ರಭುಗಳು ಕಾಯ್ತಾ ಇದ್ದಾರೆ ನಿನ್ನ ನೃತ್ಯ ನೋಡೋಕೆ.
ಅಯ್ಯೋ, ಅವರು ನೀವು ಕೇಳೋದೇ ಚ, ನಾನು ಹಾಡಿ ಕುಣಿಯೋದೇ ಚ. ಆಗ್ಲಿ ರಾಜ, ನೀನು ಇಷ್ಟದಂತೆ ಆಗ್ಲಿ. I love you.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಈ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲು ಗರಿ. ನೋಡುವಂತೆ ಈ ಹುಡುಗನ ಪ್ರೀತಿಗೆ ಬಹು ಕಾರಣ, ಕಾಯುವೆ ಪ್ರತಿದಿನ ನಿನ್ನ ಕಾವಲು ಕಾರಣ, ಕಾಯುವೆ ಪ್ರತಿದಿನ ನಿನ್ನ ಕಾವಲು ಕಾರಣ.
ಹಾ, ನಾನು ಬಂದು ತುಂಬ ವೇಳೆಯಿತು, ನಾನು ಬರ್ತೀನಿ, ಬಾಯ್.
Good bye Roopa, good bye. ಏ ರೂಪಾ, ಈಗಾಗಲೇ ನಾ ಬಿತ್ತಿದ ವಿಷ ಬೀಜ ನಿನ್ನ ಒಡಲಲ್ಲಿ ಮೊಳಕೆ ಒಡೆಯುತ್ತಿದೆ. ಮುಂದೆ ಈ ಸಮಾಜ ನಿನಗೆ ಗಂಡನಾರು ಅಂತ ಕೇಳಿದಾಗ ಈ ಪ್ರೀತಿ, ಈ ಪ್ರೇಮ ಯಾವುದು ಉತ್ತರ ಕೊಡಲ್ಲ. ಹಾಗೆ ನಿನ್ನಲ್ಲಿರುವ ಶ್ರೀಮಂತಿಕೆಯ ಸಂಪತ್ತನ್ನು ಕೊಳ್ಳೆ ಹೊಡೆದು ಆಮೇಲೆ ಆಮೇಲೆ ನಿನ್ನನ್ನು ಸ್ವರ್ಗಕ್ಕೆ ಕಳಿಸುತ್ತೇನೆ. Good bye.